ಇವತ್ತು ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ 97ನೇ ಜನ್ಮದಿನೋತ್ಸವ. ಈ ಜನ್ಮದಿನೋತ್ಸವದ ಆಚರಣೆಯಲ್ಲಿ ಪಾಲ್ಗೊಂಡಿರುವ ನಾವೆಲ್ಲರೂ ಭಾಗ್ಯವಂತರೇ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಣ್ಣವರ ಭಾಗ್ಯವಂತರ ಪಿಕ್ಚರ್ ಎಲ್ಲ ನೋಡಿದ್ದೀರಿ ನೀವು. ಎಷ್ಟು ಅವರ ಮಧುರವಾದ ಗಾಯನ, ಅವರ ಕಂಠ, ಅವರ ನಟನೆ, ಈ ದೇಶ ಕಂಡರಿಯದಂಥ ಅಪ್ರತಿಮ ಮೇರು ನಟ ಯಾರಾದರೂ ಇದ್ದರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಂತಹ ರಾಜ್ಕುಮಾರ್ ಅವರನ್ನು ಪಡೆದ ನಾವು ಧನ್ಯರು. ಅವರು ತೋರಿಸಿಕೊಟ್ಟಿದ್ದ ಅವರ ನಟನೆ, ಅವರ ಒಂದು ಹಾವಭಾವ, ಅವರ ಜೀವನ ಶೈಲಿ, ಸಮಾಜದೊಂದಿಗೆ ಅವರು ಬೆರೆತಿದ್ದು ಹಾಗೂ ಕನ್ನಡಕ್ಕೆ ಇನ್ನೊಂದು ಅನ್ವರ್ಥ ನಾಮವೇ ಡಾಕ್ಟರ್ ರಾಜ್ಕುಮಾರ್. ಕನ್ನಡ ಅಂದರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದರೆ ಕನ್ನಡ. ಇಂತಹ ಒಬ್ಬ ಅದ್ಭುತ ನಟನಿಗೆ ಇವತ್ತು ನಾವು ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಅವರು ನಮ್ಮಲ್ಲಿ ಇಂದಿಗೂ ಜೀವಂತವಾಗಿ ಚಿರಸ್ಥಾಯಿಯಾಗಿರ್ತಾರೆ. ಈ ಭೂಮಿ ಇರೋವರೆಗೂ ರಾಜ್ಕುಮಾರ್ ಹೆಸರು ಅಮರವಾಗಿರುತ್ತದೆ. ನಾವೆಲ್ಲರೂ ನಮ್ಮ ಬದುಕಿನ ಕೊನೆವರೆಗೂ ಆತನನ್ನು ನೆನೆದು ಆತನಿಗೆ ನಮ್ಮ ಒಂದು ವಂದನೆಗಳನ್ನು ಸಲ್ಲಿಸುತ್ತಾ, ಈ ಮುಂದಿನ ಪೀಳಿಗೆಯವರು ಈಗ ಸ್ವಲ್ಪ ಹೊಸ ಹೊಸ ಪಿಕ್ಚರು ಅವು ಇವು ಎಲ್ಲ ಬಂದ್ಬಿಟ್ಟು ಕಡಿಮೆ ಆಗ್ತಿದೆ. ಆದರೆ ಪ್ರತಿಯೊಬ್ಬರು ಮನೆಯಲ್ಲಿ ಮಕ್ಕಳಿಗಾಗಲಿ ಯಾರಿಗೇ ಆಗಲಿ ಹೆಚ್ಚು ಹೆಚ್ಚು ರಾಜ್ಕುಮಾರ್ ಅವರ ಬಗ್ಗೆ ಹೇಳಬೇಕು, ಅವರ ಹಾಡುಗಳನ್ನ ಕೇಳಿಸ್ಬೇಕು, ಅವರ ಹಳೆ ಚಿತ್ರಗಳನ್ನು ತಂದು ತೋರಿಸುವಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಈಗ ತಾವು ರಾಜ್ಕುಮಾರ್ ಅವರ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ, ಅದಕ್ಕೆ ನಾನು ಬದ್ಧನಾಗಿದ್ದೀನಿ, ಅದನ್ನು ಮಾಡಿಸೇ ಮಾಡಿಸ್ತೇನೆ. ತಮ್ಮೆಲ್ಲರಿಗೂ ನನ್ನ ವಂದನೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ದೇಶ ಕಂಡಂತಹ ಅಪ್ರತಿಮ ಕನ್ನಡದ ಅಪ್ಪಟ ಕನ್ನಡದ ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಅವರ 97ನೇ ಹುಟ್ಟುಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಈ ಒಂದು ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆಯ ಮುಂಭಾಗ ಅವರ ತಂದೆಯವರ ಒಂದು ಹುಟ್ಟುಹಬ್ಬವನ್ನು ಆಚರಣೆಯನ್ನು ಈ ಸಂದರ್ಭದಲ್ಲಿ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಆಚರಣೆ ಮಾಡುವ ಮೂಲಕ ಅವರಿಗೆ ತಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ. ಡಾಕ್ಟರ್ ರಾಜ್ಕುಮಾರ್ ಕೇವಲ ಕಲಾವಿದರಾಗಿಲ್ಲದೆ ಕನ್ನಡ ನಾಡುನುಡಿಗಾಗಿ, ನೆಲಜಲ ಭಾಷೆಗಾಗಿ, ಕನ್ನಡವನ್ನ ಕಟ್ಟುವಲ್ಲಿ, ಕನ್ನಡವನ್ನ ಬೆಳೆಸುವಲ್ಲಿ, ಕನ್ನಡದ ಸಂಸ್ಕೃತಿಯನ್ನ ದೇಶದ ಉದ್ದಗಲಕ್ಕೂ ಸಾರುವಲ್ಲಿ ಅವರು ಕೈಗೊಂಡಂತಹ ಕಾರ್ಯಕ್ರಮಗಳು, ಮಾಡಿದಂತಹ ಅರ್ಥಪೂರ್ಣ ಕೆಲಸಗಳನ್ನ ಈ ಕನ್ನಡ ನಾಡು ಎಂದಿಗೂ ಕೂಡ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಅಂತ ಅಂದ ಮಹಾನುಭಾವ ಹುಟ್ಟಿದಂಥ ನಾಡಿನಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಇದ್ದೀವಿ, ನಾವು ಕೂಡ ಹುಟ್ಟಿದ್ದೀವಿ ಅನ್ನೋದು ಅತ್ಯಂತ ಹೆಮ್ಮೆಯ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗ್ತದೆ.
ಡಾಕ್ಟರ್ ರಾಜ್ಕುಮಾರ್ ಅವರು ನೆಲಜಲ ಭಾಷೆ ವಿಚಾರದಲ್ಲಿ ಗೋಕಾಕ್ವರೆಗೂ ಕೂಡ ಕನ್ನಡದ ಉಳಿವಿಗಾಗಿ ಹೋರಾಟವನ್ನು ಇಂದಿನ ಕಾಲದಲ್ಲಿ ಎತ್ತಿನ ಗಾಡಿಯಲ್ಲಿ ಬಂದು ನೋಡ್ತಿದ್ದಂತ ಹಲವಾರು ಉದಾಹರಣೆಗಳನ್ನ ನಮ್ಮ ತಂದೆಯಂದಿರು, ನಮ್ಮ ಅಜ್ಜ ಅಜ್ಜಿಯಂದಿರು ಹೇಳಿದಂತ ಮಾತುಗಳು ಕೂಡ ಇವತ್ತು ಕೂಡ ನನ್ನ ನೆನಪಿನಲ್ಲಿದ್ದಾವೆ. ನಾವು ರಾಜ್ಕುಮಾರ್ ಅವರ ಚಿತ್ರಗಳನ್ನ ನೋಡ್ಬೇಕಾದ್ರೆ ಗಂಟೆಗಟ್ಟಲೆ ಸರದಿ ಸಾಲಿನಲ್ಲಿ ನಿಂತು ಟಿಕೆಟ್ಗಳನ್ನು ಪಡೆದು ನೋಡಿದಂತ ದಿನಗಳಿದೆ. ಅವರ ಚಿತ್ರಗಳನ್ನ ನೋಡಿ ನಾವು ಹಲವಾರು ವಿಚಾರಗಳಲ್ಲಿ ಬದಲಾವಣೆಯನ್ನ ಕಂಡುಕೊಂಡಿದ್ದೇವೆ. ಇವತ್ತು ಅವರ ಚಿತ್ರಗಳನ್ನು ನೋಡ್ತು ಅಂದ್ರೆ ಒಂದು ಊರು ಊರೇ ಬದಲಾವಣೆ ಆಗ್ತಿದ್ದಂತ ಕಾಲ ಒಂದಿತ್ತು. ಒಂದು ಜಿಲ್ಲೆಯಲ್ಲಿ ಬದಲಾವಣೆಯನ್ನ ಕಾಲವನ್ನ ನಾವು ಕಾಣದಂತ ಕಾಲವಿತ್ತು. ಇವತ್ತಿನ ನಟರು ಅತ್ಯುತ್ತಮ ನಟರಾಗಿದ್ರು ಕೂಡ ಅಲ್ಪಾವಧಿಯಲ್ಲಿ ತಮ್ಮ ನಟನೆಯ ಆಸಕ್ತಿಯನ್ನ ಕಳೆದುಕೊಂಡು ಬೇರೆ ಬೇರೆ ದಿಕ್ಕಿನೆಡೆಗೆ ತೆರಳಿ ಇವತ್ತು ಆ ಒಂದು ಯುಗವನ್ನ ಮರೆಯುವಂತ ಸಂದರ್ಭದಲ್ಲಿ ಇವತ್ತಿನ ಕನ್ನಡ ಚಿತ್ರರಂಗ ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರೇ ಕನ್ನಡ ನಾಡಿಗೆ ಒಬ್ಬರೇ, ಅವರು ಅಂದ್ರೆ ಕನ್ನಡ ನಾಡುವಂತ ಒಂದು ಕಾಲ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇಂದಿಗೂ ಇದೆ, ನಾಳೆಗೂ ಇರುತ್ತೆ. ಈ ಜಗತ್ತಿನಲ್ಲಿ ಸೂರ್ಯ ಚಂದ್ರ ಇರುವವರು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು ಯಾವಾಗಲೂ ಕೂಡ ಅಳಿಸದೆ ಉಳಿಯುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುದಿನಗಳ ಒಂದು ಕನಸು ನಮ್ಮ ರತೀಶ್ ಅವರದು. ಯಾವಾಗ್ಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಬಂದಾಗ್ಲೂ ಹೇಳ್ತಾರೆ, ರಾಜ್ಕುಮಾರ್ ಅವರದೊಂದು ಪ್ರತಿಮೆ ಆಗಬೇಕು, ಆಗಿಲ್ಲ ಅಂತ ಹೇಳ್ತಾರೆ. ಯಾರ್ಯಾರ್ದ ಪ್ರತಿಮೆಗಳನ್ನ ನಾವು ಎಲ್ಲೆಲ್ಲೂ ನೋಡಿದ್ದೇವೆ. ಎಲ್ಲ ಪುಣ್ಯಾತ್ಮರು ಕೂಡ ಈ ನಾಡಿಗೆ ದುಡಿದವ್ರೆ. ಅದನ್ನು ಮೀರಿ ಈ ಕನ್ನಡ ನಾಡಿಗೆ ಅವರು ಸಿನಿಮಾಗಳ ಮೂಲಕ ಕೊಟ್ಟಂತಹ ಕೊಡುಗೆ ಇದೆಯಲ್ಲ, ಆ ಕೊಡುಗೆಯನ್ನ ನೆನಪಿಸುವಂತ ಸಂದರ್ಭಕ್ಕಾದ್ರೂ ಕೂಡ ರಾಜ್ಕುಮಾರ್ ಅವರ ಪ್ರತಿಮೆ ಹಾಸನ ನಗರದಲ್ಲಿ ನಿರ್ಮಾಣ ಆಗ್ಬೇಕಾಗಿದೆ. ಇವತ್ತು ವಿಶ್ವೇಶ್ವರಯ್ಯರ ಪ್ರತಿಮೆ ಇದೆ, ಗಾಂಧೀಜಿಯವರ ಪ್ರತಿಮೆ ಇದೆ, ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆ ಇದೆ, ಕುವೆಂಪುರವರ ಪ್ರತಿಮೆ, ಎಲ್ಲ ಪ್ರತಿಮೆಗಳನ್ನ, ಬಾಬಾ ಸಾಹೇಬ್ರವರ ಪ್ರತಿಮೆ, ಎಲ್ಲ ಪ್ರತಿಮೆಗಳನ್ನು ಕೂಡ ಆ ಕಾಲಘಟ್ಟದ ಮಹನೀಯರು ಮಾಡಿದ್ದಾರೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರ 97ನೇ ವರ್ಷದ ಆದರೂ ಕೂಡ ಅತ್ಯುತ್ತಮವಾದ ವೃತ್ತದಲ್ಲಿ ರಾಜ್ಕುಮಾರ್ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡುವ ಮೂಲಕ ಅವರ 100ನೇ ವರ್ಷದ ಜನ್ಮ ದಿನಾಚರಣೆಯ ದಿನದಂದು ಪುತ್ಥಳಿ ಉದ್ಘಾಟನೆಯನ್ನ ಈ ನಾಡಿನ ಪ್ರಖ್ಯಾತ ಸಾಹಿತಿಗಳು, ಪ್ರಖ್ಯಾತ ವಿದ್ವಾಂಸರನ್ನ ಕರೆದು ಉದ್ಘಾಟನೆಯನ್ನ ಮಾಡಿದ್ರೆ ಕನ್ನಡ ನಾಡಿಗೂ ಗೌರವ, ಕನ್ನಡ ಭಾಷೆಗೂ ಗೌರವ, ಡಾಕ್ಟರ್ ರಾಜ್ಕುಮಾರ್ ಅವರ ಎಲ್ಲ ಅಭಿಮಾನಿಗಳಿಗೆ ಗೌರವವನ್ನು ತಂದುಕೊಡುತ್ತಂತ ಕೆಲಸವನ್ನ ಮಾಡಬೇಕಾಗ್ತದೆ.
ಅಲ್ಲಿ ಇದೆಯಲ್ಲ ಕಾರಿಡಾರ್. ಹಾಂ, ಅಲ್ಲೇ ಪ್ರೆಸ್ ಕ್ಲಬ್ಬಿಗೆ ಬಂದ್ಬಿಡಿ.
ಅದಕ್ಕೆ ಪ್ರಮುಖ ಪಾತ್ರವನ್ನು ನಾವು ಕೂಡ ವಹಿಸಿಕೊಳ್ಳೋದ್ರ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಕನ್ನಡ ನಾಡಿನ ಋಣವನ್ನ ತೀರಿಸುವಂತ ಕೆಲಸವನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮಾಡುವ ಮೂಲಕ ಈ ಒಂದು ಪುತ್ಥಳಿಯನ್ನ ನಿರ್ಮಾಣವನ್ನ ಮಾಡೋಣ ಅಂತ ಹೇಳಿ, ಎಲ್ಲ ಜಾತ್ಯತೀತ ಬೆಂಬಲವನ್ನು ಪಡೆಯೋಣ ಅಂತ ಹೇಳಿ, ಮುಂದಿನ 100ನೇ ವರ್ಷದ ಹುಟ್ಟುಹಬ್ಬ ಅವರ ಪುತ್ಥಳಿಯ ನಿರ್ಮಾಣ ಮತ್ತು ಉದ್ಘಾಟನೆಯೊಂದಿಗೆ ಆಗ್ಲಿ ಅಂತೇಳಿ ಆಶಿಸ್ತಾ, ಇಂಥ ಮಹನೀಯರ ದಿನಾಚರಣೆಗಳನ್ನ ಮಾಡುವ ಮೂಲಕ ಕನ್ನಡ ನಾಡು ನುಡಿಗೆ ಹೆಚ್ಚು ಗೌರವವನ್ನು ತಂದುಕೊಡುವಂತ ಕೆಲಸವನ್ನ ಡಾಕ್ಟರ್ ರಾಜ್ಕುಮಾರ್ ಸಂಘ ಮತ್ತು ಶಿವರಾಜ್ಕುಮಾರ್ ಅಭಿಮಾನಿ ಬಳಗ, ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಮಾಡ್ತಾ ಇದೆ ಅಂತ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮ ಯಶಸ್ಸಿಗೆ ಸಹಕಾರವನ್ನು ನೀಡಿದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಕೃತಜ್ಞತೆಗಳನ್ನ ಸಲ್ಲಿಸಿ ಒಳ್ಳೆಯದಾಗಿ.